ಏನು ನಾವೆಲ್ಲರೂ ಕೂಡ ಇವತ್ತು ಈ ಭಗವಂತ ನಮ್ಮೆಲ್ಲರನ್ನ ಸೃಷ್ಟಿಕರ್ತನಾದಂಥ ಶಿವನನ್ನು ಸ್ಮರಿಸ್ಕೊಳ್ಳೋದ್ರ ಜೊತೆಯಲ್ಲಿ ನಾವೇನೇ ಕರ್ತವ್ಯ ಮಾಡಿದ್ರೂ ಕೂಡ ಭಗವಂತನ ಪ್ರೇರಣೆಯಿಂದ ಅಂತ ನಾನಾದರೂ ಕೂಡ ಭಾವಿಸ್ಕೊಂಡು ಇವತ್ತು ಮಾಡ್ತಕ್ಕಂಥ ಕರ್ತವ್ಯದಲ್ಲಿ ಶ್ರದ್ಧೆ, ನಿಷ್ಠೆ, ಭಕ್ತಿಯನ್ನು ಒಳಗೊಂಡಂತೆ ಮಾಡಿದ್ರೆ ಯಾವುದೇ ಕಾಯಕ ಮಾಡಿದ್ರೂ ಕೂಡ ಅದರಲ್ಲಿ ನಮಗೆ ಫಲ ಸಿಗ್ತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡು ನಾವೆಲ್ಲರೂ ಕೂಡ ಇವತ್ತು ಬದುಕ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಸೃಷ್ಟಿಕರ್ತನಾದಂಥ ಪರಮಾತ್ಮ ಇವತ್ತು ನಮ್ಮೊಳಗೆ ಇದ್ದಾನೆ ಅಂತಕ್ಕಂಥ ನಂಬಿಕೆ ನಮ್ಮೆಲ್ಲರಿಗೂ ಕೂಡ ಇದೆ. ನಾನು ಕೂಡ ಶಿವನ ಭಕ್ತನಾಗಿ ಯಾವತ್ತೂ ಕೂಡ ಪ್ರತಿದಿನ ಬೆಳಗ್ಗೆ ಸ್ಮರಿಸ್ಕೊಂಡೇ ನಾವು ಈಚೆ ಹೊರಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಕ್ಕಂಥದ್ದು ರೂಢಿಯನ್ನು ಏನು ಇಟ್ಕೊಂಡಿದ್ದೇವೆ, ಅದರಲ್ಲಿ ನಾವು ಮಾಡ್ತಕ್ಕಂಥ ಕರ್ತವ್ಯದಲ್ಲೇ ಭಗವಂತನ ಒಂದು ಪ್ರೇರಣೆಯನ್ನು ನಾವು ಸ್ಮರಿಸ್ಕೊಂಡು ಇವತ್ತೆಲ್ಲ ಕೆಲಸಗಳನ್ನು ಕೂಡ ಮಾಡ್ಕೊಂಡು ಹೋಗುವಂಥದ್ದನ್ನ ನಾವೆಲ್ಲರೂ ಕೂಡ ಮಾಡೋದ್ರ ಜೊತೆಯಲ್ಲಿ ಇವತ್ತು ಗೀತಕ್ಕನವ್ರು ಹೇಳಿದ ರೀತಿಯಲ್ಲಿ ನಾವೆಲ್ಲರೂ ಕೂಡ ನಿಮಿತ್ತ ಮಾತ್ರ. ಏನೇ ಒಂದಾಗಬೇಕು ಅಂದರೆ ಅವನ ಪ್ರೇರಣೆ, ಭಗವಂತನ ಮಾರ್ಗದರ್ಶನ, ಅವನ ಆಶೀರ್ವಾದ ಇಲ್ಲದೆ ನಮ್ಮದೇನು ಕೂಡ ಆಗಲ್ಲ ಅಂತಕ್ಕಂಥದ್ದು. ಆದ್ದರಿಂದ ಆ ಭಗವಂತ ಯಾರ ಕೈಲಿ ಏನು ಮಾಡಿಸ್ಕೋಬೇಕು ಎಲ್ಲದನ್ನು ಕೂಡ ಮಾಡಿಸ್ಕೊಡೋವಂಥ ಒಂದು ಸ್ಥಾ ಮನಸ್ಸು ಭಗವಂತ ಕೊಟ್ಟರೆ ಖಂಡಿತ ಎಲ್ಲರೂ ಕೂಡ ಇವತ್ತು ಸೇವೆ ಮಾಡೋ ಮನೋಭಾವ ಮತ್ತು ಮೇಲೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನ ರಂಗನಾಥಣ್ಣವ್ರು ಇರ್ಬೋದು, ನಮ್ಮ ಬ್ಯಾಂಕ್ ಇವು ಮರಳಪ್ಪನವ್ರನ್ನಿರ್ಬೋದು, ಎಲ್ಲರನ್ನೂ ಕೂಡ ಸ್ಮರಿಸ್ಕೋತೇನೆ. ನಾವೆಲ್ಲ ಅವತ್ತು ಎಲ್ಲರೂ ಕೂಡ ಶಿವಕುಮಾರಣ್ಣ ನಮ್ಮ ಇವತ್ತು ನಮ್ಮ ಜೊತೆ ಇಲ್ಲ, ಅವ್ರನ್ನೂ ಕೂಡ ಇವತ್ತು ಸ್ಮರಿಸ್ಕೊಳ್ಳೋದ್ರ ಜೊತೆಯಲ್ಲಿ ಇದನ್ನು ಪ್ರಾರಂಭ ಮಾಡೋ ನಿಟ್ಟಿನಲ್ಲಿ ಅವತ್ತೊಬ್ಬರು ಮುಸ್ಲಿಮ್ಸ್ ಜಾಗ ಇದ್ದಿದ್ದನ್ನು ಎಲ್ಲರನ್ನೂ ಕೂಡ ಸೇರಿ ಅದನ್ನು ಪಡ್ಕೊಂಡು ಬ ಭಗವಂತನ ಮನೆ ಮಾಡಲಿಕ್ಕೆ ಹೊರಟ್ವಿ. ಮನೆ ಮಾಡೋದ್ರ ಜೊತೆಯಲ್ಲಿ ಮನ್ಸು ಕಟ್ಟುವಂಥ ಕೆಲಸ ಗೀತಕ್ಕನವರು ಯಾವತ್ತಿಂದನೂ ಕೂಡ ನಿರಂತರವಾಗಿ ಇಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಖಂಡಿತ ಇವತ್ತು ದೇವಸ್ಥಾನ ಕಟ್ಟೋದು ಅಂದ್ರೆ ನಮ್ಮ ಅರ್ಥದಲ್ಲಿ ಎಲ್ಲರ ಮನಸ್ಸು ಕಟ್ಟತಕ್ಕಂಥದ್ದು. ಒಂದು ಕ ಸುಂದರವಾದ ಒಂದು ದೇವಾಲಯ ನಿರ್ಮಾಣ ಮಾಡಿದ್ರೆ ಸಾಲದು, ಅದರೊಳಗಿರ್ತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ಆತ್ಮ ಶುದ್ಧಿಯಾಗಿ ಎಲ್ಲರೂ ಕೂಡ ಪರಮಾತ್ಮನ ಒಂದು ಭಕ್ತರಾಗಿ ಇವತ್ತು ಮನಸ್ಸು ಒಂದು ಒಳ್ಳೆಯ ತಿಳಿ ಮನಸ್ಸಿನಿಂದ ಎಲ್ಲ ಕೆಲಸಗಳನ್ನು ಮಾಡಿದ್ರೆ ಪರಿಶುದ್ಧವಾಗಿ ಎಲ್ಲದೂ ಕೂಡ ಒಳ್ಳೆಯದಾಗ್ತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡು ನಾವೆಲ್ಲರೂ ಕೂಡ ಇವತ್ತು ಮನಸ್ಸು ಒಂದು ಸಲ ಮನಸ್ಸನ್ನ ಹಳಕು ಮಾಡಬಾರ್ದು. ನಾವು ಯಾವತ್ತೂ ನಮ್ಮ ಮನಸ್ಸನ್ನ ಯಾವತ್ತೂ ಕೂಡ ನಗ್ತಾ ಇರಬೇಕು ಮನಸ್ಸು. ಆ ರೀತಿ ನಾವು ಬಾಳ್ಮೆ ಮಾಡಬೇಕಾಗ್ತದೆ. ಇವತ್ತು ಕೋಪ ಮಾಡ್ಕೊಳ್ಳೋದಾಗಲಿ, ಮತ್ತು ಸಿಟ್ಟು ಮಾಡ್ಕೊಳ್ಳೋದಾಗಲಿ, ಬೇರೆಯವ್ರ ಬಗ್ಗೆ ಅಸೂಯೆ ಪಡೋದಾಗಲಿ, ಅವ್ರ ಬಗ್ಗೆ ಸಂಕುಚಿತ ಮನೋಭಾವವನ್ನು ಬೆಳೆಸ್ಕೊಳ್ಳೋದಾಗಲಿ, ಇದೆಲ್ಲ ಮಾಡಿದ್ರೆ ಖಂಡಿತ ಒಂದು ನಿಮಿಷದ ಕೋಪ ಹತ್ತು ನಿಮಿಷದ ನಮ್ಮ ಆಯಸ್ಸನ್ನು ಕಡಿಮೆ ಮಾಡ್ತದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ. ಆದ್ದರಿಂದ ನಮ್ಮ ಆರೋಗ್ಯ, ನಮ್ಮ ಆಯಸ್ಸನ್ನ ನಾವ್ಯಾಕೆ ಕಡಿಮೆ ಮಾಡ್ಕೋಬೇಕು? ಬೇರೆಯವ್ರ ಬಗ್ಗೆ ಕೆಟ್ಟ ಆಲೋಚನೆ, ದುರಾಲೋಚನೆ ಮಾಡಿ ನಾವ್ಯಾಕೆ ನಮ್ಮ ಮನಸ್ಸನ್ನ ನಾವು ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೋಬೇಕು? ಇದೆಲ್ಲದನ್ನು ಕೂಡ ನಾವು ಅರ್ಥ ಮಾಡಿಕೊಂಡ್ರೆ ಖಂಡಿತ ಸಮಾಜದಲ್ಲಿ ಯಾರೂ ಕೂಡ ಕೆಟ್ಟವರಾಗಲ್ಲ ಅಂತಕ್ಕಂಥದ್ದು ನಮ್ಮ ಒಂದು ನಂಬಿಕೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ನೀವು ಎಲ್ಲ ಸೇರಿ ಒಳ್ಳೆ ಮನಸ್ಸುಗಳನ್ನ ಕಟ್ಟೋಣ. ಭಗವಂತನ ಆಶೀರ್ವಾದದಿಂದ ನಾವೆಲ್ಲ ಒಂದು ಒಳ್ಳೆಯ ಹಾದಿನಲ್ಲಿ ಹೋಗ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಒಂದು ಸದ್ನ ಸನ್ಮಾರ್ಗವನ್ನು ಅನುಸರಿಸೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇಲ್ಲಿ ಇಲ್ಲಿ ಅವಿನಾಭಾವ ಸಂಬಂಧ ಇದೆ. ಇಲ್ಲಿ ನಾವೆಲ್ಲರೂ ಕೂಡ ಸಾಕಷ್ಟು ಒಂದು ಕೂಡ ಅದರಲ್ಲಿ ಒಂದು ಜೀವ ಇದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡು ನಾವೆಲ್ಲರೂ ಕೂಡ ಇದೊಂದು ಭಗವಂತನ ಮಂದಿರವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದಂಥದ್ದು. ಖಂಡಿತ ನಾವೆಲ್ಲರೂ ನಿಮಿತ್ತ ಮಾತ್ರ ಆದರೂ ಕೂಡ ಇವತ್ತು ಹಲವಾರು ಜನಕ್ಕೆ ಇಲ್ಲಿ ಮನಸ್ಸಿಗೆ ಒಂದು ದೇವರ ಒಂದು ಭಕ್ತಿಯನ್ನು ನೀಡ್ತಕ್ಕಂಥದ್ದು ಮತ್ತು ಮನಸ್ಸನ್ನು ಕಟ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಗೀತಕ್ಕನವರು ಇವತ್ತು ಹಲವಾರು ಜನ ಹುಳಿಯಾರ್ ಭಾಗದ ಎಲ್ಲರನ್ನೂ ಕೂಡ ಈ ಒಂದು ಶಾಂತಿಧಾಮದಲ್ಲಿ ನೆಲೆಸಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಭಗವಂತ ಪರಮಾತ್ಮ ಇವತ್ತು ಎಲ್ಲೆಲ್ಲೂ ಕೂಡ ನೆಲೆಸಿದ್ದಾನೆ ಅಂತಕ್ಕಂಥದ್ದು ನಮ್ಮೆಲ್ಲರ ನಂಬಿಕೆ. ಆ ಭಗವಂತನ ಆಶೀರ್ವಾದದಿಂದ ಎಲ್ಲರೂ ಕೂಡ ಸಮೃದ್ಧಿಯಾಗಿ ಸಂತೃಪ್ತಿಯಾಗಿ ಇರೋಣ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಹೇಳ್ತಾ, ಇಲ್ಲಿ ತಮ್ಮೆಲ್ಲರ ದರ್ಶನ ಮಾಡಲಿಕ್ಕೆ ಭಗವಂತನ ಆಶೀರ್ವಾದ ಪಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಓಂ ಶಾಂತಿ.